ಸ್ನೇಹಿತರೆ, ಬಿಗ್ ಬಾಸ್ನ ಈ ವಾರದ ಒಂದು ಕಳಪೆ ಕೊಡುವಂಥ ವಿಚಾರದಲ್ಲಿ ದೊಡ್ಡ ಜಗಳ ಒಂದೇ ನಡೆದು ಹೋಗಿದೆ. ಅದು ಕೂಡ ರಜತ್ ಹಾಗೂ ಧನರಾಜ್ ಅವರ ಮಧ್ಯೆ. ಈ ಒಂದು ವಾರದ ಒಂದು ಎಪಿಸೋಡ್ಸ್ಗಳಲ್ಲಿ ನೀವೆಲ್ಲ ನೋಡಿರ್ಬೋದು, ಧನರಾಜ್ ಹಾಗೂ ರಜತ್ ಅವರ ಮಧ್ಯ ಸ್ವಲ್ಪ ಗಲಭೆ ಕೂಡ ನಡೆದಿತ್ತು. ಅಂದರೆ ಈ ಒಂದು ಜಗಳ ಕೈ ಕೈ ಮೆಲಾಯಿಸೋದ್ರೊಳಗೂ ಹೋಗಿತ್ತು. ಆದರೆ ಈಗ ಈ ಒಂದು ಕಳಪೆ ಕೊಡುವಂಥ ವಿಚಾರದಲ್ಲೂ ಕೂಡ ಕೈ ಕೈ ಮೆಲಾಯಿಸಿದ್ದಾರೆ. ಹಾಗಾದರೆ ಏನಾಯಿತು, ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಈ ವಾರದ ಒಂದು ಸ್ಟಾರ್ಟಿಂಗ್ನಲ್ಲಿ ನಮಗೆಲ್ಲ ಗೊತ್ತಿರ್ಬೋದು, ಸೀಸನ್ ಹತ್ತರ ಹಳೆಯ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಪಡೆದಿದ್ರು. ಅದರಲ್ಲೂ ಕೂಡ ಡ್ರೋನ್ ಪ್ರತಾಪ್ ಪ್ರತಾಪ್ ಆಗಿರ್ಬೋದು, ಆ ನಂತರ ನಮ್ರತಾ ಅವರಾಗಿರ್ಬೋದು, ಕಾರ್ತಿಕ್ ಅವರಾಗಿರ್ಬೋದು, ಆ ನಂತರ ಸಂತು ಪಂತು ಅವರಾಗಿರ್ಬೋದು. ಸೊ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಪಡೆದಿದ್ರು. ಆದರೆ ಬಿಗ್ ಬಾಸ್ ಅವರು ಆಗಾಗ ಅವರು ಬಂದ ನಂತರ ನಾಮಿನೇಷನ್ ಪ್ರಕ್ರಿಯೆಯನ್ನು ಮಾಡಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಆ ಒಂದು ಟೈಮ್ನಲ್ಲಿ ಸಂತು ಪಂತು ಬಂದಾಗ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಧನರಾಜ್ ಅವರು ರಜತ್ ಅವರನ್ನು ನಾಮಿನೇಟ್ ಮಾಡ್ತಾರೆ. ಸೊ ನಾಮಿನೇಟ್ ಮಾಡಿದ ನಂತರ ಕೆಲವೊಂದಿಷ್ಟು ರೀಸನ್ಸ್ಗಳನ್ನು ಧನರಾಜ್ ಅವರು ಮೆನ್ಷನನ್ನು ಮಾಡ್ತಾರೆ. ಆ ಒಂದು ರೀಸನ್ಸ್ಗಳು ರಜತ್ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ಅವು ಕರೆಕ್ಟಾಗಿ ಇದೆ ಅಂತ ಅನಿಸಿಲ್ಲ. ಹೀಗಾಗಿ ರಜತ್ ಅವರು ಆಗ ಧನರಾಜ್ ಅವರಿಗೆ ಕೆಲವೊಂದಿಷ್ಟು ಪದಗಳನ್ನು ಯೂಸ್ ಮಾಡಿ ಒಂದು ರೀತಿಯಲ್ಲಿ ವರ್ಟ್ ಆಗಿ ಮಾತಾಡ್ತಾರೆ. ಸೊ ಅದು ಧನರಾಜ್ ಅವರಿಗೆ ತುಂಬಾ ಟ್ರಿಗರ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ನೀವೆಲ್ಲ ಗಮನಿಸಿರ್ಬೋದು, ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗಿನಿಂದ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳು ಈ ಒಂದು ನಾಮಿನೇಷನ್ ವಿಚಾರವಾಗಿ ಅಥವಾ ಕಳಪೆ ವಿಚಾರವಾಗಿ ಕಾರಣಗಳನ್ನು ಏನು ಕೊಡ್ತಾರೆ ಅದು ಸರಿಯಾಗಿರಂಗಿಲ್ಲ, ಕಾರಣನೇ ಕೊಡೋಕೆ ಬರೋದಿಲ್ಲ ಅನ್ನುವಂಥ ವಾದವನ್ನು ಮಾಡ್ತಾರೆ. ಈಗಲೂ ಕೂಡ ಅದನ್ನೇ ಮಾಡ್ತಾನೆ ಬಂದಿದ್ದಾರೆ. ಹೌದು, ರಜತ್ ಅವರು ಹೇಳಿದಾಗೆ ಕೆಲವೊಂದಿಷ್ಟು ಜನರು ಕಾರಣವನ್ನು ಕರೆಕ್ಟಾಗಿ ಕೊಡಲಿಲ್ಲ, ಅದು ಜನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತಿರಲ್ಲ. ಆದರೆ ರಜತ್ ಅವರು ಮಾತ್ರ ಸರಿಯಾದಂಥ ಕಾರಣಗಳನ್ನು ಕೊಡ್ತಾರೆ, ಉಳಿದ ಕಂಟೆಸ್ಟೆಂಟ್ಗಳು ಈ ಒಂದು ಕಾರಣವನ್ನು ಕೊಡೋದಿಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈಗ ಪ್ರಶ್ನೆಯಾಗಿದೆ. ಸೊ ರಜತ್ ಅವರು ನಾಮಿನೇಟ್ ಆಗಲಿಲ್ಲ ಅಂದರೆ ಎಲ್ಲ ರೀಸನ್ಸ್ಗಳು ಸರಿಯಾಗಿರುತ್ತೆ. ಆದರೆ ನಾಮಿನೇಷನ್ನಲ್ಲಿ ರಜತ್ ಅವರ ಹೆಸರು ತಗೊಳ್ತಿದ್ದಂಗೆ ಅವರು ಕೊಡುವಂಥ ಕಾರಣಗಳು ಅಥವಾ ರೀಸನ್ಸ್ಗಳು ಸರಿಯಾಗಿರೋದಿಲ್ಲ ಅನ್ನೋದು ಈ ಒಂದು ರಜತ್ ಅವರ ವಾದ. ಇನ್ನು ಧನರಾಜ್ ಅವರ ವಿಷಯಕ್ಕೆ ಬರೋದಾದರೆ, ಧನರಾಜ್ ಅವರು ಕೂಡ ರಜತ್ ಅವರನ್ನ ನಾಮಿನೇಷನ್ ಮಾಡುವಂಥ ವಿಚಾರದಲ್ಲಿ ಕೆಲವೊಂದಿಷ್ಟು ಕಾರಣಗಳನ್ನು ಅವರಿಗೆ ಅನ್ನಿಸ್ದಂಗೆ ಕೊಟ್ಟಿರ್ತಾರೆ. ಸೊ ಅದು ಸರಿಯೋ ತಪ್ಪು ಅನ್ನೋದು ಜನರಿಗೆ ಬಿಟ್ಟಿದ್ದು. ಆಡಿಯನ್ಸ್ ನೋಡುವಂಥವ್ರು ಓಟನ್ನು ಮಾಡ್ತಾರೆ, ಅವರಿಗೆ ಒಂದು ರೀಸನ್ಸ್ಗಳು ಸರಿಯಾಗಿದ್ದರೆ ಅವರಿಗೆ ವೋಟ್ ಮಾಡ್ತಾರೆ, ಸರಿಯಾಗಿಲ್ಲ ಅಂದರೆ ನಾಮಿನೇಷನ್ ಆದವರಿಗೆ ಓಟನ್ನು ಮಾಡ್ತಾರೆ. ಸೊ ಇಲ್ಲಿ ಆ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾರಣಗಳು ಸರಿಯಾಗಿಲ್ಲ ಅನ್ನೋದನ್ನು ಅಲ್ಲೇ ಪ್ರಶ್ನೆ ಮಾಡೋದು ಎಷ್ಟು ಸರಿ ಅನ್ನೋದು ಈಗ ಜಗಳಕ್ಕೆ ಗುರಿಯಾಗಿದೆ. ಸೊ ಓವರಾಲ್ ಆಗಿ ರಜತ್ ಹಾಗೂ ಧನರಾಜ್ ಅವರ ಮಧ್ಯೆ ಈಗ ಕೈ ಕೈ ಮಿಲಾಯಿಸೋದ್ರವರೆಗೂ ಜಗಳ ಹೋಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ, ನಿಮ್ಮ ಪ್ರಕಾರ ಯಾರು ಸರಿ ಯಾರು ತಪ್ಪು ಅನ್ನೋದನ್ನು ಈ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಮೆನ್ಷನ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.